ನೋಡಿ, ಇದು ಓಪನ್ ಚಾಲೆಂಜ್. ಸಿದ್ದರಾಮಯ್ಯನವರು ಈಗ ಹಾಕಿರೋದು ಓಪನ್ ಚಾಲೆಂಜ್. ಮಾಡ್ತೀರಾ ಚೇಂಜ್? ಸಿಎಂ ಚೇಂಜ್, ಸಿಎಂ ಚೇಂಜ್ ಅಂತಿದ್ರಲ್ಲಪ್ಪ, ಮಾಡ್ತೀರಾ? ಎಲ್ಲದಕ್ಕೂ ತಯಾರು ಅಂದಿದ್ದಾರೆ ಅವ್ರೀಗ. ಎಲ್ಲದಕ್ಕೂ ತಯಾರು, I don't care, ಇದೇ ಮೆಸೇಜ್ನ ಕೊಟ್ಟರು. ನೋಡಿ, ಇವತ್ತಿನ ಪ್ರತಿ ಹೆಜ್ಜೆಯನ್ನು ಸೂಕ್ಷ್ಮವಾಗಿ ನೋಡಿ, ಪ್ರತಿ ಹೆಜ್ಜೆಯಲ್ಲೂ ಒಂದು ಮೆಸೇಜ್ ಇದೆ, ಅವರ ಮಾತಿನಲ್ಲೂ ಮೆಸೇಜ್ ಇದೆ, ಅಲ್ಲಿ ಸೇರಿದ ಜನಸಮೂಹದಲ್ಲೂ ಮೆಸೇಜ್ ಇದೆ. ಟೋಟಲ್ ನೋಡಿ, ಅದು ಹೈಕಮಾಂಡ್ಗೂ ಮೆಸೇಜ್ ಇತ್ತು, ಎದುರಾಳಿಗಳಿಗೂ ಮೆಸೇಜ್ ಇತ್ತು, ಆಂತರಿಕ ಶತ್ರುಗಳಿಗೂ ಮೆಸೇಜ್ ಇತ್ತು, ಹಿತಶತ್ರುಗಳಿಗೂ ಮೆಸೇಜ್ ಇತ್ತು, ಹಾಗೂ ಬಾಹ್ಯ ಶತ್ರುಗಳಿಗೂ ಮೆಸೇಜ್ ಇತ್ತು. ಮತ್ತು ಇವತ್ತು ನೋಡಿ, ಆ ಜನರ ನಡುವಿನಿಂದ ಬಂದ್ರಲ್ಲ ಸಿದ್ದರಾಮಯ್ಯನವರು, ಅದು ಕೂಡ ಸುಮ್ಮನೆ ಅಲ್ಲ, ನಾನು ಹೇಳ್ತೀನಿ ಕೇಳಿ. ನೋಡಿ, ಈ ಫಾರ್ಮುಲಾ, ಈ ಫಾರ್ಮ್ಯಾಟ್ ಯಾರ್ದು ಅಂತ ಕೂಡ ಹೇಳ್ತೀನಿ, ಯಾವ ಸಂದರ್ಭದಲ್ಲಿ ಇದನ್ನು ಪ್ರಯೋಗಿಸ್ತಾರೆ ಅಂತ ಹೇಳ್ತೀನಿ, ಮತ್ತು ಒಟ್ಟಾರೆಯಾಗಿ ಸಿದ್ದರಾಮಯ್ಯನವರು ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಕೂಡ ಹೇಳ್ತೀನಿ. ಈ ಮೆಸೇಜ್ ಕೊಟ್ಟ ಉದ್ದೇಶ ಏನು ಅಂತ ಹೇಳ್ತೀನಿ. ಸಿದ್ದರಾಮಯ್ಯನವರು ಒಂದು ದೊಡ್ಡ ಹೆಜ್ಜೆಯನ್ನು ಇಟ್ಟಿದ್ದಾರೆ, ಬಹುದೊಡ್ಡ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಈ ವಾಮನ 3 ಹೆಜ್ಜೆ ಕೇಳಿದ್ನಲ್ಲ, ಇದು ಮೊದಲನೇ ಹೆಜ್ಜೆ, ಇನ್ನೂ 2 ಹೆಜ್ಜೆ ಬಾಕಿ ಇದೆ, ಅದ್ಯಾವುದು ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಅಕ್ಷರಶಃ ವಾಮನನಾಗಿದ್ದಾರೆ. ಯಾವ ಕಾರಣಕ್ಕೆ, ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಸಿದ್ದರಾಮಯ್ಯನವರು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಬಹುಶಃ ಸಿದ್ದರಾಮಯ್ಯನವರು ಈಗ ಒಂದು ರೀತಿ ಸಿಡಿದೆದ್ದಿರೋದಷ್ಟೇ ಅಲ್ಲ, ಬಂಡೆದ್ದಿದ್ದಾರೆ. ಈಗ ಅವರೇನು ಇಟ್ಟಿರುವಂಥ ಹೆಜ್ಜೆ ಇದೆಯಲ್ಲ, ಇದು ಸಾಮಾನ್ಯವಾದ ಹೆಜ್ಜೆ ಅಲ್ಲ. ನೀವು ಬಹಳ ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಇದು ಭಂಡಶಕ್ತಿ ಪ್ರದರ್ಶನ. ಬಂಡೆದ್ದಾಗ, ಬಂಡು ಬಿದ್ದಾಗಲೇ ಇಂತಹ ಪ್ರದರ್ಶನಕ್ಕೆ ಮುಂದಾಗುವಂಥದ್ದು. ಯಾಕಂದರೆ ನೋಡಿ, ಅನಿವಾರ್ಯ ಇತ್ತು ಸಿದ್ದರಾಮಯ್ಯನಿಗೂ ಕೂಡ, ಬೇರೆ ದಾರಿಯೇ ಇರಲಿಲ್ಲ. ಅವರು ಈ ದಾರಿ ಬಿಟ್ಟು ಅವರಿಗೆ ಬೇರೆ ಎಲ್ಲ ಡೋರ್ನು ಸ್ವತಃ ಹೈಕಮಾಂಡ್ ಕ್ಲೋಸ್ ಮಾಡಿದ ನಂತರವೇ ಅವರು ಈ ಕಿಟಕಿಯನ್ನು ಆಯ್ಕೆ ಮಾಡಿಕೊಂಡಿದ್ದು. ನಾನು ಹೇಳಿದೆ ನಿಮಗೆ, ಸಿದ್ದರಾಮಯ್ಯನವರು ನೋಡಿ ಇವತ್ತು ಆ ಸಾಧನಾ ಸಮಾವೇಶಕ್ಕೆ ಜನರ ನಡುವೆ ರ್ಯಾಂಪ್ನಲ್ಲಿ ನಡ್ಕೊಂಬಂದಿದೆಯಲ್ಲ, ಇದು ಯಾರು ಗೊತ್ತಾ ಈ ರೀತಿ ಮಾಡೋದು? ನೋಡಿ, ನೀವು ಹಿಂದಿಂದೆಲ್ಲ ವೀಡಿಯೋಸ್ ತೆಗೆದು ನೋಡಿ. ಯಡಿಯೂರಪ್ಪನವರು ಚುನಾವಣೆಯ ಸಂದರ್ಭದಲ್ಲಿ ತಾನು ಜನಮಾನಸದ ನಾಯಕ ಅಂತೇಳಿ ಪ್ರದರ್ಶನ ಮಾಡುವ ಸಲುವಾಗಿ ಇಂತಹ ಸಮಾವೇಶಗಳಿಗೆ, ಚುನಾವಣೆಗೂ ಮೊದಲು ಪ್ರೀ ಎಲೆಕ್ಷನ್, ಚುನಾವಣೆಯ ಸಂದರ್ಭದಲ್ಲಾಗೋ ಸಮಾವೇಶ ಅಲ್ಲ, ಅದಕ್ಕೂ ಮೊದಲು ಏನು ಸಮಾವೇಶ ಮಾಡ್ತಾರೆ, ಹಾಗೂ ಇವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ, ಮುಂದಿನ ಮುಖ್ಯಮಂತ್ರಿಯಲ್ಲಿ ಘೋಷಣೆ ಮಾಡುವ ಸಂದರ್ಭದಲ್ಲಿ ಏನು ಮಾಡ್ತಾರಲ್ಲ, ಆ ಸಂದರ್ಭದಲ್ಲಿ ಈ ರೀತಿ ಅವರು ವೇದಿಕೆಗೆ ಜನರ ನಡುವೆ ನಡ್ಕೊಂಡು ಬಂದು, ಜನರಿಗೆ ಕೈ ಮುಗಿತಾ ನಡ್ಕೊಂಡು ಬಂದು ವೇದಿಕೆಯನ್ನು ಏರ್ತಾ ಇದ್ರು.
ಇದು ಯಡಿಯೂರಪ್ಪನವರು ತನ್ನ ಮಾಸ್ ಅಪೀಲ್ನ ತೋರಿಸೋ ಸಲುವಾಗಿ ಕಂಡುಕೊಂಡಿದ್ದಂತಹ ಒಂದು ಮಾರ್ಗ. ಈಗ ಅದೇ ಮಾರ್ಗವನ್ನು ಸಿದ್ದರಾಮಯ್ಯನವರು ಈ ಸಾಧನಾ ಸಮಾವೇಶ ಹೆಸರಿನ ಶಕ್ತಿ ಪ್ರದರ್ಶನದ ಕಾರ್ಯಕ್ರಮದಲ್ಲಿ ಆ ರೀತಿ ನಾನು ಜನಮಾನಸದ ನಾಯಕ, ನಾನು ಜನಸಮೂಹದ ನಾಯಕ, I am the mass leader of Karnataka ಅನ್ನೋ ಮೆಸೇಜ್ನ ಕೊಡೋ ಸಲುವಾಗಿಯೇ, ಜನ ಬೆಂಬಲ ನನ್ನೊಂದಿಗಿದೆ ಅನ್ನೋ ಸಂದೇಶ ಕೊಡುವ ಸಲುವಾಗಿಯೇ ಈ ಹೆಜ್ಜೆಯನ್ನು ಮುಂದಿಟ್ಟಿದ್ದಾರೆ. ನಾನು ಹೇಳಿದ್ನಲ್ಲ, ಬೇರೆ ದಾರಿ ಇರಲಿಲ್ಲ ಅವರಿಗೆ. ಕೇಳದ್ದಕ್ಕೆಲ್ಲ ನೋ ಅಂತ ಹೇಳ್ತಾ ಕೂತ್ಬಿಟ್ರೆ ಏನು ಮಾಡ್ತಾರೆ ಅವರು? ತನಗೆ ನೋ ಅಂದರೆ ಅಷ್ಟೇ ಆದರೆ ಒಂದು ರೀತಿ, ತನ್ನ ಎದುರಾಳಿಗೆ, ಆಂತರಿಕ ಎದುರಾಳಿಗೆ ಅವ್ರು ಹೇಳಿದ್ದೆಲ್ಲ ಮಾಡೋದು, ನಾ ಹೇಳಿದ್ದಕ್ಕೆಲ್ಲ ನೋ ಅನ್ನೋದು ಎಲ್ಲಿಯವರೆಗೂ ಸಹಿಸ್ಲಿಕ್ಕೆ ಸಾಧ್ಯ? ಹೀಗಾಗಿ ಈಗ ಸಿದ್ದರಾಮಯ್ಯನವರು ಈ ಹೆಜ್ಜೆಯನ್ನು ಮುಂದಿಟ್ಟಿದ್ದಾರೆ. ನೋಡಿ ಅವ್ರು ಮತ್ತೆ ಎಷ್ಟು ಕ್ಲವರ್ ಮೂವ್ ಅಂದರೆ ನಾನು ಹೇಳ್ತೀನಿ, ಪ್ರತಿ ಹೆಜ್ಜೆ, ಪ್ರತಿ ಸಂದೇಶ, ಪ್ರತಿ ಮಾತು, ಒಟ್ಟಾರೆ ಆ ವೇದಿಕೆ ಹೆಂಗೆ ರೆಡಿ ಮಾಡಿದ್ರು ಅಂದರೆ ತುಂಬ ಪ್ಲ್ಯಾನ್ಡಾಗಿ ಮಾಡಿದ್ದಾರೆ, ತುಂಬ ಪ್ಲ್ಯಾನ್ಡಾಗಿ ಮಾಡಿದ್ದಾರೆ. ನೋಡಿ, ಇದು 2600 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿಯ ಲೋಕಾರ್ಪಣೆಯ ಸಾಧನ ಸಮಾವೇಶ. ಇದನ್ನು ಯಾರೂ ಕೂಡ ಆಕ್ಷೇಪ ವ್ಯಕ್ತಪಡಿಸಲಿಕ್ಕೆ ಸಾಧ್ಯವೇ ಇಲ್ಲ, ತಡೆ ಒಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿ ಮೊದಲನೇ ಪ್ಲಾನ್ ಮಾಡಿದ್ರು. ಆದರೆ ಆ ಸಮಾವೇಶ ಯಾವ ರೀತಿ ಪ್ಲಾನ್ ಮಾಡಿದ್ರು ಅಂದರೆ ಅದು ಜನರ ಶಕ್ತಿ ಪ್ರದರ್ಶನ ಆಗಬೇಕು ಮತ್ತು ಸಿದ್ದರಾಮಯ್ಯನವರಿಗೆ ಎಂತಹ ಬೆಂಬಲ ಇದೆ ಅನ್ನೋದು ಅಲ್ಲಿ ಪ್ರದರ್ಶಿತ ಆಗಬೇಕು, ಆ ರೀತಿ ಪ್ಲಾನ್ ಮಾಡಿದ್ರು. ಮತ್ತು ತಮ್ಮ ತವರು ಜಿಲ್ಲೆಯಲ್ಲೇ ಈ ಕಾರ್ಯಕ್ರಮವನ್ನು ಇಟ್ಕೊಂಡ್ರು. ಮತ್ತು ಭಾಷಣದುದ್ದಕ್ಕೂ ಎಂಥ ಮೆಸೇಜ್ ಕೊಟ್ಟರು ಅಂದರೆ, ಮತ್ತು ಆ ಜನಸಮೂಹ ಕೂಡ ಹೇಗೆ ರಿಯಾಕ್ಟ್ ಮಾಡ್ತಿದ್ರು ಅಂದರೆ, ಇವೆಲ್ಲವೂ ಅಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ, ಡೆಲ್ಲಿವರೆಗೂ ಮುಟ್ಟಬೇಕು, ಆ ರೀತಿ ಪ್ಲಾನ್ ಮಾಡಿದ್ರು ಸಿದ್ದರಾಮಯ್ಯನವರು. ಅಂದರೆ ಇದು ತನ್ನ ಮಾಸ್ ಅಪೀಲ್ನ ಅವರು ಪ್ರತಿ ಹೆಜ್ಜೆಯಲ್ಲೂ ತೋರಿಸ್ತಾ ಹೋದರು. ಅದು ಅವರ ಕ್ಲವರ್ ಮೂವ್. ಉಳಿದಿದ್ದವರಿಗೆಲ್ಲ ಬೇರೆ ದುಡ್ಡಿನ ಬಲ ಇರ್ಬೋದು, ಮತ್ತೊಂದಿರ್ಬೋದು, ಆದರೆ ಜನ ಬೆಂಬಲ ನನಗಿದೆ ಅನ್ನೋ ಮೆಸೇಜ್ನ ಕೊಡಲಿಕ್ಕೋಸ್ಕರ ಅವರು ಮುಂದಾದರು. ಮತ್ತು ಇದನ್ನು ತುಂಬ ದೊಡ್ಡ ಸುದ್ದಿ ಮಾಡಲಿಲ್ಲ ಮೊದಲೇನು, ಏನೋ ಭಾರಿ ದೊಡ್ಡ ಸಮಾವೇಶ ಮಾಡ್ತಿದ್ವಿ ಅಂತಲಿ ಧಾಮ್ ಧೂಮ್ ಮಾಡಲಿಲ್ಲ, ಡಂಗೂರ ಹೊಡಿಲಿಲ್ಲ, ಸೈಲೆಂಟಾಗಿ ಮಾಡಿ ಮುಗಿಸಿದ್ರು. ಆದರೆ ಸ್ಟ್ರಾಂಗ್ ಮೆಸೇಜ್ ಕೊಟ್ಟರು. ಅದು ಸಿದ್ದರಾಮಯ್ಯನವರ ಕ್ಲವರ್ ಮೂವ್. ಮತ್ತು ಈ ಜವಾಬ್ದಾರಿನ ಯಾರಿಗೆ ಕೊಟ್ಟರು ಅಂದರೆ ತಮ್ಮ ಪರಮಾಪ್ತ, ತಮ್ಮ ಇನ್ನರ್ ಸರ್ಕಲ್ಲಿರುವಂತಹ ಮಹಾದೇವಪ್ಪನವ್ರಿಗೆ ಕೊಟ್ಟರು. ಬೇರೆ ಯಾರಿಗೆ ಕೊಟ್ಟಿದ್ರು ಇದನ್ನು ಎಲ್ಲೋ ಒಂದು ಕಡೆ ಲೀಕ್ ಮಾಡಿಬಿಡ್ತಾಯಿದ್ರು, ಅದಕ್ಕೆ ಅವಕಾಶ ಇಲ್ಲದ ಹಾಗೆ ಮಾಡಿದ್ರು. ಮಹಾದೇವಪ್ಪನವರು ಅಷ್ಟೇ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಮಾಡಿದ್ರು. ಸೊ ಈ ಮೂಲಕ ಆಂತರಿಕ ಎದುರಾಳಿಗಳಿಗೂ ಬಾಹ್ಯ ಎದುರಾಳಿಗಳಿಗೂ ಏಕಕಾಲಕ್ಕೆ ಖಡಕ್ ಸಂದೇಶವನ್ನು ಕೊಟ್ಟರು. ಮತ್ತಿದು ಹೈಕಮಾಂಡಿಗೆ ಬಿಸಿ ಮುಟ್ಟಿಯೇ ಮುಟ್ಟುತ್ತೆ. ಹಾಗಂತ ಏನಾದರೂ ಮಾಡ್ಲಿಕ್ಕೆ ಸಾಧ್ಯವೋ? ಏನೂ ಮಾಡಲಿಕ್ಕಾಗಲ್ಲ, because Bihar election ಕಣ್ಣೆದುರುಗಡೆ ಇದೆ. ಇವತ್ತು ಸಿದ್ದರಾಮಯ್ಯನವರು ಆಡಿರುವಂಥ ಒಂದೊಂದು ಮಾತು ನೋಡಿ ನೀವು, ಹೇಗಿತ್ತು ಅಂದರೆ ಅವರೊಳಗಿನ ಫ್ರಸ್ಟ್ರೇಷನ್ ಕೂಡ ಅದರಲ್ಲಿ ಪ್ರತಿಬಿಂಬಿತ ಆಗಿದೆ. ಮತ್ತು ನನ್ನ ಟಚ್ ಮಾಡೋದು ಅಷ್ಟು ಸುಲಭ ಇಲ್ಲ ಅನ್ನೋ ಮೆಸೇಜ್ ಕೂಡ ಇದರಲ್ಲಿದೆ. ಆ ದೃಷ್ಟಿಯಿಂದ ನೋಡೋದಾದರೆ ಸಿದ್ದರಾಮಯ್ಯನವರೀಗ ಅದು ಏನಾದರೂ ಆಗಲಿ ಎರಡರಲ್ಲೊಂದು ತೀರ್ಮಾನ ಆಗಲೇಬೇಕು, ನಾನಾ ನೀನಾ ಆ ಹಂತಕ್ಕೆ ಬಂದಿದ್ದಾರೆ. ನೀವು ನನ್ನ ಜೊತೆ ನಿಲ್ತೀರಾ, ಅವನ ಜೊತೆ ನಿಲ್ತೀರಾ, ತೀರ್ಮಾನ ಮಾಡ್ಕೊಳ್ಳಿ ಅಂತ ಹೈಕಮಾಂಡ್ ಕೂಡ ಹೇಳಿದ್ದಾರೆ. ಮತ್ತು ನನ್ನ ಏಕಾಏಕಿ ಏನೋ ಇಳಿಸ್ತೀನಿ ಮಾಡ್ತೀನಿ ಅಂದರೆ ನಾನು ಸುಮ್ಮನಿರೋ ಮನುಷ್ಯ ಅಲ್ಲ ಅನ್ನೋ ಮೆಸೇಜ್ ಕೊಟ್ಟಿದ್ದಾರೆ. ಯಾಕಂದರೆ ಬಹಳಷ್ಟು ಜನ ಲೆಕ್ಕ ಹಾಕ್ತಾ ಇದ್ದೇನು, ಸಿದ್ದರಾಮಯ್ಯನಿಗೆ 77 ವರ್ಷ ಆಯಿತು, ಇನ್ನೇನು ಹೊಸ ಪಕ್ಷ ಕಟ್ತಾರೆ ಹೊರಗೋಗಿ, ಏನು ಮಾಡ್ತಾರೆ ಅವರು ಅನ್ನೋ ಮಾತುಗಳಿತ್ತು. ಮತ್ತು ಸುಮ್ಮನೆ ನಾನು ನೆಪ ಮಾತ್ರಕ್ಕೆ ನಾಮಕೆ ವಾಸ್ತೆ ಮುಖ್ಯಮಂತ್ರಿ ಆಗಿರೋನಲ್ಲ ಅನ್ನೋ ಮೆಸೇಜ್ನೂ ಕೊಟ್ಟಿದ್ದಾರೆ. ಸೊ ಇವೆಲ್ಲವೂ ಕೂಡ ಬಹುಶಃ ಕಾಂಗ್ರೆಸ್ನ ಆಂತರಿಕ ಬೇಗುದಿ ಏನು ಒಳಗೆ ಕುದೀತಾ ಇತ್ತಲ್ಲ, ಅದೀಗ ಹೊರಗೆ ಕಾಣಿಸತೊಡಗಿದೆ. ಇದರ ಪರಿಣಾಮ ಬಹುಶಃ ಹೈಕಮಾಂಡ್ಗೆ ಬಿಸಿ ತುಪ್ಪ ಇದು ಅನಿವಾರ್ಯ ಪರಿಸ್ಥಿತಿ. ಅವರು ಸಿದ್ದರಾಮಯ್ಯನವರ ಬೇಡಿಕೆಗಳನ್ನ ಒಂದು ಒಪ್ಪಬೇಕು, ಇಲ್ಲ ಅಂದರೆ ಪರಿಣಾಮವನ್ನು ಎದುರಿಸಬೇಕು. ಆ ರೀತಿಯ ಪರಿಸ್ಥಿತಿ ಈಗ ಬಂದಿದೆ. ಇದರಲ್ಲಿ ಸಿದ್ದರಾಮಯ್ಯನವರಿಗೆ ಏನು ಹೆಜ್ಜೆ ಇಟ್ಟಿದ್ದಾರೆ, ಇದರಲ್ಲಿ ಅವರು 100% ಗೆಲುವನ್ನು ಕಾಣಬಹುದಾ? ತಮ್ಮ ಬೇಡಿಕೆಗಳಿಗೆಲ್ಲ ಹೈಕಮಾಂಡ್ನಿಂದ ಅಸ್ತು ಪಡೆಯಬಹುದಾ? ಯಾಕಂದರೆ ಬಿಹಾರ್ ಚುನಾವಣೆ ಇರೋದ್ರಿಂದ ಇದೇ ಸಮಯ ಅಂತ ಹೇಳಿ ತಮ್ಮ ಕುರ್ಚಿಯನ್ನು ಗಟ್ಟಿ ಮಾಡಿಕೊಳ್ಳುವಲ್ಲಿ ಅವರು ಸಕ್ಸೀಡ್ ಆಗ್ಬೋದಾ? ಏನಾಗಬಹುದು? ಅಥವಾ ಅವರಿಗಿದು ಬೂಮ್ರ್ಯಾಂಗ್ ಆಗ್ಬೋದಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.